ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Simple Savita YouTube channel. New year vlog ಇವಾಗ ಹಾಕತ್ತೆ ನೋಡ್ರಿ. ಸೊ ಲೇಟಾಗಿ ಹಾಕತ್ತೇನೆ ಅಂತೇಳಿ ಬೇಜಾರಾಗಬೇಡ್ರಿ. ಬಟ್ ಏನಂದ್ರೆ ನಮ್ಮನ್ನು ನಮ್ಮ ವಿಡಿಯೋನ ನೋಡೋಕೆ ಇಷ್ಟಪಡುವಂಥ ಜನ ನಾವು ಯಾವಾಗ ಹಾಕಿದ್ರು ನೋಡ್ತಾರೆ ಅನ್ನೋದು ನನ್ನ ಅನಿಸಿಕೆ. ಸೊ ಬರ್ರಿ, ನ್ಯೂ ಇಯರ್ ವ್ಲಾಗ್ ಹೇಗಿತ್ತು ಅಂತ ಹೇಳಿ ತೋರಿಸ್ತೇನೆ. ನ್ಯೂ ಇಯರ್ಗಿಂತ ಒಂದು ವಾರ ಮುಂಚೆ ನಾನು ಮತ್ತು ನಮ್ಮ ಹಸ್ಬೆಂಡ್ ಅವರು ಹೊರಗೆ ಹೋಗಿದ್ವಿ ನೋಡ್ರಿ. ಯಾಕಂದ್ರೆ ನಮ್ಗೆ ಅಲ್ಮಾರಿ ಇತ್ತು ಮುಂಚೆ, ಅದು ಬಾದಾಗೈತೆಲ್ಲ ಅಂಥೇಳಿ ಹಳೆ ಮನೆಯೊಳಗೆ ಬಿಟ್ಟು ಬಂದ್ವಿ ನಾವು. ಸೊ ಈಗ ಈ ಮನೆಯೊಳಗೆ ನಮ್ಗೆ ರೆಡಿ ಆಗ್ಬೇಕಂದ್ರೆ ಏನೋ ದೊಡ್ಡ ಮಿರರ್ ಇಲ್ಲ ಇಲ್ಲ, ಸಣ್ಣ ಮಿರರ್ ಐತಿ, ಅದ್ರಾಗ ಮುಖನೂ ಸರಿಯಾಗಿ ಕಾಣಂಗಿಲ್ಲ. ಹಾಗಾಗಿ ಡ್ರೆಸ್ಸಿಂಗ್ ಟೇಬಲ್ ನೋಡಿ ಬರೋಣ, ಇಲ್ಲಾಂದ್ರೆ ಮಾಡಿಕೊಟ್ಟು ಬರಕ ಬರೋಣ ಅಂತ ಬಂದಿದ್ವಿ. ಬಟ್ ಎಲ್ಲ ಅಂಗಡಿ ಬಂದಾಗಿದ್ವು. ಹಂಗೆ ಬರ್ಬೇಕಾದ್ರೆ ಇಲ್ಲೊಂದು ಫರ್ನಿಚರ್ ಶಾಪ್ ಸಿಕ್ಕಿತ್ತು ನಮ್ಗೆ. ನೋಡಿದ ಕೂಡಲೇ ನನಗೆ ಏನು ಅನ್ಸಕತ್ತಿತ್ತು, ಬರ್ರಿ ಇಲ್ಲಿ ನೋಡಿ ಬರೋಣ ಏನೇನು ಅದಾವ ಅಂಥೇಳಿ ಅನ್ನಕತ್ತೆ. ನಮ್ಮ ಹಸ್ಬೆಂಡ್ ಅವರೇ, ಬೇಡ ಮನೆ ಹೋಗೋಣ ಬಾ, ಸುಮ್ಮನೆ ಎದಕ್ಕೆ ನೋಡ್ತಿ, ತೊಗೊಳ್ಳಿಲ್ಲ ಅಂದ್ರೆ ಅನ್ನಕತ್ರ. ಏ ಅದಕ್ಕೇನಾಗ್ತೈತೆ ಬರ್ರಿ, ಏನು ನೋಡಾಕೇನು ದುಡ್ಡು ಕೊಡುವಂಥದ್ದು ಇರಂಗಿಲ್ಲ, ಅವ್ರೇನು ವಾಪಸ್ ಕಳ್ಸಂಗಿಲ್ಲ ನಮ್ಗೆ, ನೋಡ್ಕೊಂಡು ಬರೋಣ ಅಂಥೇಳಿ ಕರ್ಕೊಂಡು ಬಂದಿದ್ನಿ. ಇಲ್ಲಿ ನೋಡ್ಬೋದು ಪಲಂಗದು ಎಲ್ಲ ಅದಾವ, ಮತ್ತು ಗಾದಿ ಅದು ಎಲ್ಲ ಪ್ರತಿಯೊಂದೂ ಅದಾವ ಇಲ್ಲಿ ಫರ್ನಿಚರ್ ಶಾಪ್ ಒಳಗೆ. ಸೊ ಎಲ್ಲನೂ ಇಷ್ಟ ಆಗತ್ತಿದ್ದು ನೋಡಿದ ಕೂಡಲೇ, ಬಟ್ ಎಲ್ಲ ತೊಗೊಳಕ್ಕಾಗಂಗಿಲ್ಲ ನೋಡ್ರಿ. ಆಸೆಗೆ ಮಿತಿ ಅನ್ನೋದನ್ನ ಇರಂಗಿಲ್ಲ ಹೆಣ್ಮಕ್ಳಿಗೆ, ಏನೇ ನೋಡಿದ್ರು ಬೇಕು ಅನಿಸ್ತೈತಿ. ಬಟ್ ಸ್ವಂತ ಮನೆ ಇತ್ತಂದ್ರೆ ಇಂಥವು ಏನು ಬೇಕಾದೆಲ್ಲ ತೊಗೋಬೋದ. ಬಾಡಿಗೆ ಮನೆಯೊಳಗೆ ನೋಡ್ಕೊಂಡು ತೊಗೋಬೇಕಾಗ್ತೈತಿ. ಸೊ ಇಲ್ಲಿ ನಮ್ಗೆ ಏನಂದ್ರೆ ಡ್ರೆಸ್ಸಿಂಗ್ ಟೇಬಲ್ ಇಷ್ಟ ಆಯ್ತು, ಮತ್ತು ಸೋಫಾ ಇಷ್ಟ ಆಯ್ತು. ಇಲ್ಲಿ ನೋಡ್ಬೋದು ಡೈನಿಂಗ್ ಟೇಬಲ್ ಪ್ರತಿಯೊಂದೂ ಇಷ್ಟ ಆಗತ್ತಿದ್ದು ನೋಡ್ರಿ. ಬಟ್ ಏನು ಮಾಡೋದು, ತೊಗೊಳಕ್ಕಾಗಂಗಿಲ್ಲ. ಸೊ ಏನಾದರೂ ಪರ್ಚೇಸ್ ಮಾಡಲೇಬೇಕಂತ ಹೇಳಿ ಬುಕ್ ಮಾಡೇ ಬಿಡೋಣ ಅಂತ ಅನ್ನಕತ್ತೆ ನಾನು. ನನ್ನ ಕಡೆಯಿಂದ ಒಂದು ಗಿಫ್ಟ್ ಅಂತ ಅನ್ನಕತ್ತೆ. ಓ ಏನು ಬ್ಯಾಡ ಬಿಡು ಅಂತ ಅನ್ನಕತ್ರಿ ಇವರು. ಆದರೂ ಇಲ್ಲ, ನಾನು ನಿಜವಾಗ್ಲೂ ತೊಗೊಂಡ ತೊಗೋತೇನೆ ಅಂತ ಹೇಳಿಬಿಟ್ಟು ಏನೋ ಒಂದು ಬುಕ್ ಮಾಡಿದ್ದೇವೆ. ಸೊ ಹೇಳ್ತೇನೆ ನಿಮ್ಗೆ, ಮುಂದೆ ತೋರಿಸ್ತೇನೆ ನಾನು ಏನಂಥೇಳಿ. ನೋಡಿರಿ ಎಲ್ಲ ನನ್ನ ಅದಾವ. ಇದು ಡಿಸೆಂಬರ್ 31 ನೋಡ್ರಿ, ಲಾಸ್ಟ್ ಎಂಡ್ ದಿನ. ಸೊ ಏನಂದ್ರೆ ನಮ್ಮ ಚಿನ್ನು ಪಾರ್ಟಿ ಮಾಡಕ್ಕೆ ಹೊಂಟಾನ ನೋಡ್ರಿ. ಓಲ್ಡ್ ಮ್ಯಾನ್ ಅದು ಮಾಡಿದಾರಂತ. ಸೊ ದುಡ್ಡು ಕೊಟ್ಟಿರ್ತಾರೆಲ್ಲ ಹುಡುಗರು. ಸೊ ಪಾರ್ಟಿ ಮಾಡೋಣ ಅಂತ ಹೇಳಿ ಇಲ್ಲಿ ನೋಡ್ಬೋದು ರೆಡಿ ಆಗಿದ್ದಾನೆ ಈಗ.
ಸಖತ್ ಕಾಣತಿ ಚಿನ್ನಿ ಚಿನ್ನಿ ಚಿನ್ನಿ.
ಬಾಯ್.
ಗಪ್ ಚಿನ್ನ ಬಾಯ್.
<laughs> I'm a flash.
ಹೋದವ ನೀ ಮತ್ತೆ ಹೇಳ್ದ ಕೇಳ್ದ.
ಬಾಯ್.
ಹ್ಞೂ ಬಾಯ್.
ಓಲ್ಡ್ ಮ್ಯಾನ್ ಕಡೆ ಹೋಗ್ತಾ ಇದ್ದೀವಿ ನೋಡ್ರಿ, ನೋಡಿ ಬರ್ತೇವೆ ಈಗ. ನೋಡಿಲ್ಲ ನಾನು ಈ ವರ್ಷ, ಲೇಟ್ ಆಯಿತು. ಸೊ ಬರ್ರಿ ಹೋಗೋಣ ಅಂತ ನೋಡಿ. ಈಗ ನಾನು ನಮ್ಮ ಹಸ್ಬೆಂಡ್ ಅವರ ಬಂದಿದ್ದೆ ನೋಡ್ರಿ. ಮುಂಚೆ ನಾನು ನಮ್ಮ ಹಸ್ಬೆಂಡ್ ಅವರು ಬಂದು ನಿಂತು ಇಲ್ಲಿ ಎಲ್ಲ ನೋಡಿಕೊಂಡು ಇದು ಮಾಡಿದ್ರು. ಆಮೇಲೆ ನಂಗೆ ಕಾಲ್ ಮಾಡಿದರು, ಬಾ ಅಂಥೇಳಿ. ನಾನು ರೆಡಿ ಆದೆ. ಆಮೇಲೆ ಮನೆಗೆ ಬಂದು ಕರ್ಕೊಂಡು ಬಂದರು. ನೋಡ್ಬೋದು ಇಲ್ಲಿ ಎರಡು ಮೂರು ಓಲ್ಡ್ ಮೆನ್ ಮಾಡಿದಾರೆ. ಇವು ಯಾವ ಥರ ಅಂತ ನಂಗೆ ಗೊತ್ತಿಲ್ಲ, ಬಟ್ ಎರಡು ಮಾಡಿದಾರೆ ನೋಡ್ರಿ, ಚೆನ್ನಾಗದಾವ. ಸೊ ಹುಡುಗರೆಲ್ಲ ನಿಂತಾವ. ಇನ್ನೇನು ಟೈಮ್ ಆಗಕ್ಕೆ ಬಂದೈತಿ. ನಾನು ಮನೆಯಿಂದ ನಮ್ಮ ಹಸ್ಬೆಂಡವ್ರ ಜೊತೆ ಎಷ್ಟೋ 11:45ಕ್ಕೆ ಬಂದೆ ನೋಡ್ರಿ. 15 ನಿಮಿಷ ಇದ್ದಾಗ ಬಂದೆ.
ನೋಡ್ಬೋದು ಇಲ್ಲಿ "Bye bye 2024, welcome 2025" ಅಂತ ಬರ್ದಾರ. ಮತ್ತು ಇದು ಓಲ್ಡ್ ಮ್ಯಾನ್ ನೋಡ್ರಿ, ದೊಡ್ಡದು ಮಾಡಿದಾರ. ಆ್ಯಕ್ಚುಲಿ ಇದು ಓಲ್ಡ್ ಮ್ಯಾನ್ ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತಿರ್ಬೇಕು ಮತ್ತು ಏರಿಯಾನೂ ಗೊತ್ತಾಗತ್ತಿರ್ಬೇಕು. ಹಂಗೆ ಗೊತ್ತಾಗತ್ತಿರ್ಬೇಕು. ಮುಂಚೆ ಇದ್ವಿ ನೋಡ್ರಿ, ಅಲ್ಲಿದನ ಇದು. ಸೊ ನಾವು ಬೇರೆ ಕಡೆ ಅಂದ್ರೂ ಅಲ್ಲೇ ನನ್ನ ಸ್ವಲ್ಪ ಸುತ್ತಮುತ್ತನ ನೋಡ್ಕೊಂಡು ಹಿಡ್ದಿದ್ವಿ ಮನೆ. ನಮ್ಮ ಚಿನ್ನು ನೋಡ್ಬೋದು, ಬೋರ್ಡ್ ಹಿಡ್ಕೊಂಡು ನಿಂತಾನ ಇಲ್ಲಿ ಹುಡುಗರ ಜೊತೆ. ಸೊ ಇವೆಲ್ಲ ಹುಡುಗರು ಏನಂದ್ರೆ ದುಡ್ಡೆಲ್ಲ ಕೂಡ್ಸಿರ್ತಾವೆ ನೋಡ್ರಿ. ಕೂಡಿಸ್ಬಿಟ್ಟು ಓಲ್ಡ್ ಮ್ಯಾನ್ ಏನು ಇದು ಮಾಡಿರ್ತಾರಲ್ಲ, ಅದೆಲ್ಲ ಮುಗಿದ ಮೇಲೆ ನ್ಯೂ ಇಯರ್ ಸ್ಟಾರ್ಟ್ ಆಗ್ತೈತೆ ನೋಡ್ರಿ 12 ಗಂಟೆಗೆ. ಅವಾಗ ಎಲ್ಲ ಹುಡುಗರು ಪಾರ್ಟಿ ಮಾಡ್ತಾವೆ. ಸೊ ಏನೇನೋ ತಂದಾರ ಅಂತ ಅನ್ನತ್ತಿದ್ದು ನಮ್ಮ ಚಿನ್ನು. ಏನದು ಪಿಜ್ಜಾ ಮತ್ತು ಏನೇನೋ ಹೇಳಿದ. ನನಗಂತೂ ಗೊತ್ತಿಲ್ಲ. ಸಣ್ಣ ಸಣ್ಣ ಹುಡುಗರು ಏನೇನೋ ಪ್ಲ್ಯಾನ್ ಮಾಡ್ಕೊಂಡಿರ್ತಾವೆ ನೋಡ್ರಿ. ಸೊ ಈಗ ಬಂದಿದ್ದೇವೆ, ಇನ್ನೇನು ಟೈಮ್ ಆಗಕ್ಕೆ ಬಂದೈತಿ. ಜನನೂ ಅದಾರ ಇಲ್ಲಿ. ಸೊ ಕರೆಕ್ಟ್ 12 ಗಂಟೆಗೆ ಅಂದ್ರೆ ಓಲ್ಡ್ ಮ್ಯಾನ್ಗೆ ಬೆಂಕಿ ಹಚ್ಬಿಡ್ತಾರೆ. ಹಳೆ ಕೆಟ್ಟ ಮನುಷ್ಯನ ಸುಟ್ಬಿಟ್ಟು ಹೊಸ ಮನುಷ್ಯ ಆಗಕ್ಕೆ ಪ್ರಯತ್ನ ಅಂತಲೇ ಹೇಳ್ಬೋದು. ಸೊ ಆಲ್ರೆಡಿ ಎಲ್ಲ ಕಡೆನೂ ರೆಡಿ ಮಾಡಿದಾರೆ ನೋಡ್ರಿ. ಈ ಸೈಡ್ ನೋಡ್ಬೇಕೇನು ಆ ಸೈಡ್ ನೋಡ್ಬೇಕೆ ಏನೋ ಗೊತ್ತಾಗ್ತಾ ಇಲ್ಲ, ಯಾಕಂದ್ರೆ ನಡು ನಿಂತು ಬಿಟ್ಟಿದ್ದೇವೆ ನಾವು. ಇನ್ನೇನು ಫೈರ್ ಹಚ್ತಾರ, ಕರೆಕ್ಟ್ 12 ಆಯಿತು. ಸೊ ಆಲ್ರೆಡಿ ಈ ಸೈಡ್ ಹಚ್ಚಿದಾರೆ ನೋಡ್ರಿ, ನೋಡ್ಬೋದಾ, ಉರಿಯಾಕತೈತಿ ಅದು. ಸೊ ಈ ಕಡೆ ಆ ಕಡೆ ಎರಡು ಕಡೆ ಮೂರು ಓಲ್ಡ್ ಮ್ಯಾನ್ ಅದಾವ. ಸೊ ಒಂದು ಓಣಿದವ್ರು ಎರಡು ಮಾಡಿದಾರ, ಈ ಕಡೆ ಇಲ್ಲಿ ಸಣ್ಣ ಹುಡುಗರೆಲ್ಲ ಸೇರಿಬಿಟ್ಟು ಒಂದು ಮಾಡಿದಾರ, ನೋಡ್ಬೋದು. ಇದು ಓಲ್ಡ್ ಮ್ಯಾನ್ ಏನಂದ್ರೆ ನಾವು ಮುಂಚೆ ಇದ್ವಲ್ಲ ಹಳೆ ಮನೆಯೊಳಗೆ ಬಾಡಿಗೆ, ಸೊ ಆ ಓಣಿದು ನೋಡ್ರಿ, ನೋಡ್ಬೋದು. ಸೊ ಎಲ್ಲರಿಗೂ ಒಳ್ಳೇದು ಮಾಡಲಿ. ಡಿಸೆಂಬರ್ ಅಂದ್ರೆ 2024 ಕೆಲವ್ರಿಗೆ ಒಳ್ಳೇದು ಮಾಡಿರ್ತೈತಿ, ಕೆಲವ್ರಿಗೆ ಕೆಟ್ಟದ, ಕೆಲವ್ರಿಗಂತೂ ಮಿಕ್ಸ್ ಎಮೋಷನ್ ಅಂತಲೇ ಹೇಳ್ಬೋದು. ಸೊ ಇನ್ಮೇಲೆ ಏನೇ ಇದ್ದರೂ ಕೂಡ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಅಂದ್ಕೊಂಡು ಮುಂದಕ್ಕೆ ಕಾಲಿಡೋಣ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಈಗ ಬೆಳಗ್ಗೆ ಟೈಮ್ ಬಂದು 7:30 ಆಗೋಯ್ತು ನೋಡ್ರಿ. ಸೊ ಬೇಗನೆ ಎದ್ದಿದ್ದೇನೆ, ಬಟ್ ಬ್ರಷ್ ಮಾಡಿಕೊಂಡು ತಲೆ ಬಾಚ್ಕೊಂಡು ಸ್ವಲ್ಪ ಮಾಯ್ಶ್ಚರೈಸರ್ ಹಚ್ಕೊಳ್ಳೋದ್ರೊಳಗಂದ್ರೆ ಟೈಮ್ ಆಗಿಬಿಡ್ತು. ಸೊ ನಿನ್ನೆ ಲೇಟ್ ಮಾಡಿ ಮಲ್ಕೊಂಡ್ವಿ ನಾವು. ಎಷ್ಟು 1 ಗಂಟೆ ಆಗಿತ್ತು ಅನಿಸ್ತೈತಿ. ಒಡ್ಮೆನೆಲ್ಲ ಸುಟ್ಟಾದ್ಮೇಲೆ ಇನ್ನೂ ಅಲ್ಲೇ ಕೂತ್ವಿ, ಕೂತು ಲೇಟ್ ಮಾಡಿ ಮನೆಗೆ ಬಂದ್ವಿ. ಸೊ ನಮ್ಮ ಚಿನ್ನನು ನಿನ್ನೆ ಪಾರ್ಟಿ ಮಾಡಕ್ಕೆ ಹೋಗಿದ್ದ. ಅದಕ್ಕೆ ಇವತ್ತು ಹೊಸ ವರ್ಷ ನೋಡ್ರಿ. ಸೊ ಹೊಸ ವರ್ಷ ಎಲ್ಲರಿಗೂ ಒಳ್ಳೇದು ಮಾಡಲಿ. ಏನೇನು ಅಂದ್ಕೊಂಡಿದ್ದಿರಲ್ಲ ನೀವು ಹೋದ ವರ್ಷ ಒಳಗೆ ಏನೆಲ್ಲ ಆಗಿಲ್ಲ ಅದೆಲ್ಲ ಈ ವರ್ಷ ಎಲ್ಲರದು ಈಡೇರಲಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಾಕತ್ತೇನೆ. ನಮ್ಮ ಹಸ್ಬೆಂಡ್ ಅವರ ಬ್ರಷ್ ಮಾಡಿ ಬಂದರು. ಇನ್ನೊಂದು ಏನಂದ್ರೆ ನಮ್ಮ ಹಸ್ಬೆಂಡ್ ನಾ ಯಾವಾಗ ವ್ಲಾಗ್ ಮಾಡ್ತೇನಲ್ಲ ಅವಾಗ ಇದೇ ಡ್ರೆಸ್ಸನ್ನ ಇರ್ತೈತೆ, ಅದ ಬೇಜಾರ. ಈಗ ಅದ ಬೈದ್ನಿ ನನ್ನ.
ಡ್ರೆಸ್ಗಳು ಎಲ್ಲ ಹಾಕೊಂಡಿರ್ತಾರೆ, ಬಟ್ ಆವಾಗ ನಾನು ವ್ಲಾಗ ಮಾಡಿರಂಗಿಲ್ಲ. ನಾ ವ್ಲಾಗ್ ಮಾಡೋ ಮುಂದೆ ಇದೇ ಡ್ರೆಸ್ ಇರ್ತೈತಿ. ಅದು ಅಂದೆ ನಾನು, ಯಾವಾಗ ನೋಡ್ತೀರ ಅವಾಗ ಇದೇ ಡ್ರೆಸ್ ಹಾಕೊಂಡಿರ್ತಿರಲ್ಲ ಅಂಥೇಳಿ. ಅವ್ರಂದ್ರೆ ನಾ ಏನು ಮಾಡಲಿ, ನಾ ಹಾಕೊಂಡಿರೋ ಅವಾಗ ನೀನು ವ್ಲಾಗ್ ಮಾಡಂಗಿಲ್ಲ, ಈ ಡ್ರೆಸ್ ಇದ್ದಾಗ ವ್ಲಾಗ್ ಮಾಡ್ತೀನಿ, ನಾ ಏನು ಮಾಡಲಿ ಅಂತಂದರು. ಸೊ ಬರ್ರಿ, ಇವತ್ತಿನ ಹೊಸ ದಿನ ಯಾವ ಥರ ಇರ್ತೈತಿ ಅಂಥೇಳಿ ನೋಡೋಣಂತ. ನಮ್ಮ ಚಿನ್ನ ನೋಡ್ರಿ, ಇನ್ನೂ ಮಲ್ಕೊಂಡಾನ. ಅವ ಲೇಟ್ ಮಾಡಿ ಮಲ್ಕೊಂಡಾನ. ಏನು ರಾತ್ರಿ ಪಾರ್ಟಿ ಗೀಟಿ ಮಾಡ್ಕೊಂಬಂದ ನೋಡ್ರಿ. ಈ ವಯಸ್ಸೊಳಗೆಲ್ಲ ಪಾರ್ಟಿ ಎಲ್ಲ ಮಾಡುವಂಥದ್ದು ನಾವೆಲ್ಲ ಮಾಡ್ತಾ ಇರಲಿಲ್ಲ. ಇಲ್ಲಿ ನೋಡ್ಬೋದ ನಮ್ಮ ಸುಂದ್ರಿ, ಈಕಿನೂ ಏಳವಳನ್ನ ಕಣ್ ತಕ್ಕೊಂಡು ನೋಡಕತ್ತಾಳ. ಅಯ್ಯೇ ಆಕಳ್ಸಳ. Good morning Sundri, happy new year. ಕಣ್ಣು ಮುಚ್ಚಬೇಡ, ಕಣ್ ತೆಗಿ. ವಿಶ್ ಮಾಡತನ ಹ್ಯಾಪಿ ನ್ಯೂ ಇಯರ್ ಅಂತ ಹೇಳಿ. ನೋಡ್ರಿ, ಕಣ್ಣು ಮುಚ್ಚಿಳು, ಆವಾಗಲೇ ಕಣ್ ತೆಗ್ದಿದ್ಲು.
ಈಗ ಹೊರಗೆ ಬಂದು ಕಸ ಹೊಡ್ಯಾಕತ್ತೇನೆ ನೋಡ್ರಿ. ಇನ್ನೊಂದು ಏನಾಗೈತಂದ್ರೆ, ನಮ್ಮ ಮನೆ ಮುಂದೆ ಇಲ್ಲಿ ಇಟ್ಟಂಗಿ ಕಾಣತಿರ್ಬೋದು ನಿಮ್ಗೆ. ಸೊ ಅಲ್ಲಿ ಒಂದು ಮನೆ ಕಟ್ಟಾಕತ್ತಾರ. ಸೊ ಹಂಗಾಗಿ ಫುಲ್ಲು ಧೂಳ, ಉಸುಕ, ರಾಡಿ ಗಿಡಿ ಎಲ್ಲ ನಮ್ಮ ಮನೆಯೊಳಗೆ ಸಿಕ್ಕಾಪಟ್ಟೆ ಬರ್ತೈತಿ. ಯಾಕಂದ್ರೆ ಎದುರುಗಡೆನ ಮನೆ ಇರೋದ್ರಿಂದ ಅದು ಜಾಸ್ತಿನ ಬರ್ತೈತಿ ಅಂತಲೇ ಹೇಳ್ಬೋದು. ಅದ್ರಾಗೂ ಈಗ ಚಳಿಗಾಲ ನೋಡ್ರಿ, ಗಾಳಿ ಸಿಕ್ಕಾಪಟ್ಟೆ ಬೀಸ್ತಿರ್ತೈತಿ. ಅಂಥದ್ರಾಗ ಧೂಳೆಲ್ಲ ಈ ಕಸ ಹೊಡ್ಯಾಕತ್ತೇನಂದ್ರೆ ಫುಲ್ ಅದು ಹಂಗೆ ಹಾರ್ಕೊಂಡು ಹಾರ್ಕೊಂಡು ಇನ್ನು ಮನೆಯೊಳಗೆ ಹೋಗಕತ್ತೈತಿ. ನೋಡ್ರಿ, ನ್ಯೂ ಇಯರ್ ದಿನ ಬೆಳಗ್ಗೆ ಬೆಳಗ್ಗೆ ಎದ್ದ ತಕ್ಷಣ ಏರೋಪ್ಲೇನ್ ನೋಡಾಕತ್ತೇವಿ. ಸೊ ಇದೇ ಥರ ಇನ್ನು ಮೇಲಿಂದ ಎಲ್ಲರೂ ಎತ್ತರಕ್ಕೆ ಬೆಳೆಯೋಣ, ಹಾರ್ಡ್ ವರ್ಕ್ ಮಾಡೋಣ, ಕಷ್ಟಪಟ್ಟು ಕೆಲಸ ಮಾಡೋಣ, ಯಾವುದೇ ರೀತಿ ಲೇಜಿತನ ಮಾಡೋದು ಬೇಡ. ನಾವು ಕೂಡ ಒಂದಿಲ್ಲ ಒಂದಿನ ಏರೋಪ್ಲೇನ್ ಹತ್ತೋಣ. ಸೊ ಬರ್ರಿ, ಇನ್ನು ನೆಕ್ಸ್ಟ್ ನನ್ನ ನೀರದು ಹೊಡೆದು ರಂಗೋಲಿ ಹಾಕ್ಬೇಕು. ರಂಗೋಲಿ ಯಾವ್ದು ಹಾಕ್ಬೇಕಂತ ಇನ್ನೂ ಡಿಸೈಡ್ ಮಾಡಿಲ್ಲ. ಹಂಗೆ ನನಗೆ ಹೆಂಗೆ ಅನಿಸ್ತದನೋ ಆ ಥರ ಒಂದು ರಂಗೋಲಿ ತೆಗೆದು ಬಿಡ್ತೇನೆ. ಮುಂಚೆನ ಪ್ಲ್ಯಾನ್ ಮಾಡಿಕೊಂಡು ಯೂಟ್ಯೂಬ್ ಒಳಗೂ ನೋಡಿಲ್ಲ ನಾನು. ಸೊ ಹಂಗೆ ಬಂದೆ. ಸೊ ಏನಂದ್ರೆ, ನ್ಯೂ ಇಯರ್ ಅಂದ್ಕೂಡ್ಲೆ ಒಂದು ಸ್ವಲ್ಪ ಕಲರ್ಫುಲ್ ಆಗಿರಲಿ ಅಂಥೇಳಿ ಕಲರ್ ರಂಗೋಲಿ ತೆಗಿಬೇಕಂತ ಅನ್ಕೊಂಡೇನ. ರೆಗ್ಯುಲರ್ ಆಗಿ ವೈಟ್ ರಂಗೋಲಿ ತೆಗ್ದಿರ್ತೇನೆ. ಇವತ್ತು ಸ್ವಲ್ಪ ಹೊಸ ವರ್ಷ ಅಂದ್ಕೂಡ್ಲೆ ಸ್ಪೆಷಲ್ ಆಗಿರಲಿ ಅಂತ. ಇಲ್ಲಿ ಏನಂದ್ರೆ ಏನದು ಹೊಸ್ತಿಲ ಅಂತಾರೆ ನೋಡ್ರಿ, ಹೊಸ್ತಿಲ ಕಟ್ಗಿದು ಇದನ್ನು ಮಾಡಿಲ್ಲ, ಕಲ್ಲಿಂದ ಇದನ್ನು ಮಾಡಿದಾರೆ. ಸೊ ಇಲ್ಲಿ ಕುಂಕುಮ ಅರ್ಶಿನ ಹಚ್ಚಕ್ಕೆ ಅಷ್ಟು ಜಾಗ ಸ್ಪೇಸ್ ಸಿಗಂಗಿಲ್ಲ, ಅಷ್ಟು ಸಣ್ಣ ಸಣ್ಣದಾಗಿ ಹಚ್ಕೊಂಡು ಹೋಗೋಣಂತ. ಮತ್ತೇನಂದ್ರೆ ರಂಗೋಲಿ ತೆಗ್ಯಾಕತ್ತೇನ ಹೊಸ್ತಿಲ ಮ್ಯಾಗನು ಕೂಡ. ಆಮೇಲೆ ಸ್ವಲ್ಪ ಇಲ್ಲೂ ಕೂಡ ಏನಾದರೂ ಡಿಫ್ರೆಂಟಾಗಿ ರಂಗೋಲಿ ತೆಗಿಬೇಕಂತ ಹೇಳಿ ನಾನು ಕೆಳಗೆ ಒಂಥರ ಬಳ್ಳಿ ಥರ ತೆಗಿಯೋಣ ಅಂದ್ಕೊಂಡು ಬಳ್ಳಿ ಥರ ತೆಗ್ಯಾತೇನೆ. ತೋರಿಸ್ತೇನೆ ನೋಡಿರಿ. ಈ ಥರ ಬಳ್ಳಿ ತೆಗ್ದೇನೆ ಸಿಂಪಲ್ಲಾಗಿ. ಮತ್ತು ಹೊಸ್ತಿಲ ಮ್ಯಾಗನೂ ರಂಗೋಲಿ ತೆಗ್ದೇನೆ, ಕುಂಕುಮ ಅರ್ಶಿನ ಹಚ್ಚಿ ಎರಡು ಮೂರು ಹೂವು ಇಟ್ಟಿದ್ದೇನೆ. ಸೊ ಈಗ ಇಲ್ಲಿ ಮುಂದೆ ಬಂದು ಹ್ಯಾಪಿ ನ್ಯೂ ಇಯರ್ ಅಂಥೇಳಿ ಬರ್ಕೊಂಡು ರಂಗೋಲಿ ತೆಗಿಯತ್ತೇನೆ.
ಸುಂದ್ರಿ.
ಯಾವ್ದು ತೆಗಿಲಿ ಯಾವ್ದು ತೆಗಿಲಿ ಅಂತ ಯೋಚನೆ ಮಾಡಿದ್ನಿ, ತಲೆ ನುಸಾಕತ್ತಿತ್ತು ನೋಡ್ರಿ, ಗೊತ್ತಾಗಲಿಲ್ಲ. ಹಾಗಾಗಿ ಯಾವುದೋ ಒಂದು ತೆಗೆದ್ಬಿಟ್ನಿ. ನೋಡ್ಬೋದು ಇಲ್ಲಿ ಹ್ಯಾಪಿ ನ್ಯೂ ಇಯರ್ 2025 ಅಂತ ಬರ್ದೇನ. I hope ಇದು ರಂಗೋಲಿ ಚೆನ್ನಾಗಾಗೈತೆ ಅಂತ ಅನ್ಕೊಂಡೇನ. ನೋಡಿ ಕಮೆಂಟ್ ಮಾಡಿ ಹೇಳ್ರಿ.
ಸುಂದ್ರಿ ಎಲ್ಲ ರಂಗೋಲಿ ಇದು ಮಾಡಿದಿ ನಂದು ನೋಡ್ರಿ, ತೆಗ್ದಿದ್ದೆಲ್ಲನೂ ಕೆಡ್ಸಿದಾಳ ರಂಗೋಲಿ.
ನ್ಯೂ ಇಯರ್ ನೋಡ್ರಿ. ಸೊ ಎಲ್ಲನೂ ನಾನು ಶೂಟ್ ಮಾಡೋಕ್ಕಾಗೋದಿಲ್ಲ. ಸೊ ಗಡಿಬಿಡಿ ಗಡಿಬಿಡಿ ಮಾಡಾಕತ್ತೇನೆ, ಹಂಗೆ ಲೇಟ್ ಆಗೈತೀನಿ ಅಂತ ಹೇಳಿ. ಸೊ ಇವಾಗ ಒಗ್ಗರಣೆ ಕೊಟ್ಟಿದ್ದೇನೆ. ಇದೇನಪ್ಪ ಅಂದ್ರೆ ಶಾವಿಗೆ ಉಪ್ಪಿಟ್ಟು ನೋಡ್ರಿ. ಶಾವಿಗೆ ಉಪ್ಪಿಟ್ಟು ಸಖತ್ತಾಗಿ ಕುದಿಯಾಕತೈತಿ. ಬೆಳಗ್ಗೆ ಟಿಫನ್ ಇದು. ನಮ್ಮ ಚಿನ್ನಂದಂತೂ ಸ್ಕೂಲ್ ರಜೆ ಐತೆ ನೋಡ್ರಿ, ಹಾಗಾಗಿ ಅವೇನು ಸ್ಕೂಲಿಗೆ ಹೋಗೋ ಅವಶ್ಯಕತೆ ಇಲ್ಲ. ಸೊ ಅವ್ನು ಮನೆಯೊಳಗೆ ಅದಾನ. ನಮ್ಮ ಹಸ್ಬೆಂಡ್ ಅವರಂತೂ ರೆಡಿ ಆಗಿಬಿಟ್ಟು ಹೊರಗೆ ಬಂದರು ಆಫೀಸ್ಗೆ ಹೋಗಕ್ಕೆ. ಮಾಲೆ ಸ್ವಲ್ಪ ಒಣಗಿತ್ತಲ್ಲ, ಹಾಗಾಗಿ ಅದನ್ನ ತೆಗೆದ್ರು. ಈಗ ನನ್ನ ಜೊತೆ ಮತ್ತೆ ಯಾರೋ ಒಬ್ರು ಬಂದಾರ ನೋಡ್ರಿ. <laughs> ನಮ್ಮ ಹಸ್ಬೆಂಡ್ ಅವ್ರನ್ನ ಕಳ್ಸಕ್ಕೆ ಸುಂದ್ರಿ ಕೂಡ ಬಂದಾಳ. ಅಕ್ಕಿ ಅಂತೂ ಯಾವಾಗೂ ಮಿಸ್ ಮಾಡಂಗಿಲ್ಲ, ಡೈಲಿ ನನಗಿಂತ ಮುಂಚೆ ಓಡ್ ಬಂದು ನಿಂತಿರ್ತಾಳೆ ಇಲ್ಲಿ ನಮ್ಮ ಹಸ್ಬೆಂಡ್ ಅವ್ರನ್ನ ಕಳ್ಸಕ್ಕೆ. ಆಮೇಲೆ ಆಫೀಸಿಂದ ಬಂದಾಗ ಕೂಡ ನನಗಿಂತ ಮೊದಲು ಗೊತ್ತಾಗ್ತೈತಿ, ಬಾಗ್ಲ ಹತ್ರ ಬಂದು ನಿಂತಿರ್ತಾಳೆ. ಆ ಕಡೆ ನಮ್ಮ ಹಸ್ಬೆಂಡ್ ಅವರು ಆಫೀಸ್ಗೆ ಹೋದ ತಕ್ಷಣ ಈ ಕಡೆ ಒಂದು ಟೆಂಪೋ ಬಂತು ನೋಡ್ರಿ. ಸೊ ಇವರು ಫೋನ್ ಒಳಗೆ ಮಾತಾಡಕತ್ತಾರ. ನಮ್ಮ ಮನೆಗೆ ನ್ಯೂ ಇಯರ್ ದಿನ ಹೊಸ ವಸ್ತುಗಳು ಬಂದುವ. ಸೊ ಏನು ಬಂದಾವಂತ ಹೇಳ್ತೇನೆ, ಬರ್ರಿ ಮನೆಯೊಳಗೆ ಹೋಗೋಣಂತ. ನೋಡ್ಬೋದು ಇಲ್ಲಿ ನಾವೇನು ತೊಗೊಂಡ್ವಿ ಅಂದ್ರೆ ಸೋಫಾ ಸೆಟ್ ತೊಗೊಂಡೇವು ನೋಡ್ರಿ. ಸೊ ಮೊನ್ನೆ ಹಂಗೆ ಸಡನ್ನಾಗಿ ಹೋಗಿದ್ವಿ ನಾವು. ಅಂದ್ರೆ ಏನದು ಡ್ರೆಸ್ಸಿಂಗ್ ಟೇಬಲ್ ಮಾಡಕ್ಕೆ ಹೇಳ್ಬೇಕಂತೇಳಿ ಹೋಗಿದ್ವಿ. ಅಂಗಡಿ ಕ್ಲೋಸ್ ಆಗಿತ್ತು ಅಂದ್ಕೂಡಲೇ ಹಂಗೆ ಇದು ನಡುವೆ ಬರಬೇಕಾದ್ರೆ ಈ ಶಾಪ್ ಸಿಕ್ಕಿತ್ತ. ಸೊ ಅದ್ರ ಜೊತೆಗೆ ಇದು ಕೂಡ ತಗೊಳ್ಳೋಬೇಕು ಅನ್ಸಿತ್ತ. ಸೊ ನೋಡ್ಬೋದ ಈಗ ನಾವು ಏನದು ಡ್ರೆಸ್ಸಿಂಗ್ ಟೇಬಲ್ ಕೂಡ ತೊಗೊಂಡು ಬಂದೇವಿ. ನಮ್ಮ ಚಿನ್ನು ಡ್ಯಾನ್ಸ್ ಮಾಡತ್ತಾನ.
ನಂದು ಕೈ ಇದಕ್ಕಿಂತ ದೊಡ್ಡದೈತ್ರಿ ಸರ್.
ಹೌದಾ?
ಹಾಂ ರೀ.
ಹ್ಞೂ, happy new year.
Thank you.
ಮತ್ತು ನಿಮ್ಮ ತಂಗಿ ಏನು ಮಾಡತ್ತಾಳ?
ನಮ್ಮ ತಂಗಿ ನುಮ್ ಕೊಂದ್ರ ಸಾಲ್ರಿ.
ಮುಕ್ಕೊಂದಾಳು?
ಹಾಂ ರೀ.
ಹಾಂ.
ನಾಲ್ಕು ಮುಕ್ಕೋತಾಳ್ರಿ.
ನೀ ನಾಷ್ಟಾ ಮಾಡಿದಿಲ್ಲ?
ಮಾಡೇನ್ರ.
ಹ್ಞೂ ಹ್ಞೂ.
ಆ್ಯಕ್ಚುಲಿ ನಮ್ಗೆ ಡ್ರೆಸ್ಸಿಂಗ್ ಟೇಬಲ್ ಮಾತ್ರ ಬೇಕಾಗಿತ್ತು, ಬಟ್ ಅಲ್ಲಿ ಇದು ಕೂಡ ಇಷ್ಟ ಆಯ್ತು. ಹಾಗಾಗಿ ನನ್ನ ಕಡೆಯಿಂದ ಗಿಫ್ಟು ಅಂದ್ಕೊಂಡು ತೊಗೊಂಡು ಬಂದ್ವಿ. ತೊಗೊಂಡು ಬಂದಿಲ್ಲ ಅಂದ್ರೆ ಬುಕ್ ಮಾಡಿದ್ವಿ. ಇವರು ಇವತ್ತು ಹೇಳಿದ ತಕ್ಷಣ ಬಂದು ಕೊಟ್ಟರು. ಸೊ ಚೆನ್ನಾಗದಾವ. ನಮ್ಮ ಹಸ್ಬೆಂಡ್ ಅವ್ರು ಬರೋವರೆಗೆ ನನ್ನ ಕವರ್ ಓಪನ್ ಮಾಡಿರಲಿಲ್ಲ, ಅವ್ರು ಬಂದ್ಮ್ಯಾಗ ಮಾಡ್ಬೇಕಂತ ಹೇಳಿ. ಸೊ ಯಾವುದೇ ಒಂದು ಹಾಗೆ ನೋಡಿರಿ, ನಾನು ಏನು ಕೂಡ ಹೊಸ ವಸ್ತು ನಮ್ಮ ಮನೆಗೆ ಬಂದರೂ ನಮ್ಮ ಹಸ್ಬೆಂಡ್ ಅವ್ರ ಮುಂದೆನೇ ನಾ ಇದು ಮಾಡ್ತೇನೆ. ಮುಂಚೆನೇ ನಾನು ಅವರು ಇರಲಿಲ್ಲ ಅಂದರೆ ನಾನು ಓಪನ್ ಮಾಡಿ ಏನೂ ನೋಡೋದೇ ಇಲ್ಲ. ಸೊ ಅದೊಂದು ನಂದು ಇದು ಹಂಗೆ. ಸೊ ಇವಾಗ ಓಪನ್ ಮಾಡಾಕತ್ತೇನ. ಎಲ್ಲನೂ ಪ್ಯಾಕ್ ಮಾಡ್ಕೊಂಡು ಬಂದಾರ ನೋಡ್ರಿ, ಅದೊಂದು ಇಷ್ಟ ಆಯ್ತು. ಇನ್ನೊಂದು ಏನಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಒಂದೊಂದು ಆಸೆ ಕನಸು ಅನ್ನೋದು ಇರ್ತೈತೆ ನೋಡ್ರಿ. ಸೊ ಹಾಗೆ ನಮ್ಮದು ಕೂಡ ಅಂದ್ರೆ ಸೋಫಾ ತೊಗೊಳ್ಬೇಕಂತ ಮುಂಚೆಯಿಂದ ಆಸೆ ಇತ್ತು, ಬಟ್ ನಾವು ತೊಗೊಳ್ಳಿಲ್ಲ. ಯಾಕಂದ್ರೆ ಹಳೆ ಮನೆ ಹೆಂಗಿತ್ತಂತ ನಿಮ್ಗೆ ಗೊತ್ತೈತಿ, ನಾನು ಆ ವಿಡಿಯೋ ಮಾಡಿ ಹಾಕಿದ್ದೇನೆ. ಸೊ ಆ ಮನೆಯೊಳಗೆ ಏನಾದರೂ ತೊಗೊಂಡ್ರೆ ಎಲ್ಲನೂ ಬಾದಾಗ್ತಿದ್ವು. ಹಾಗಾಗಿ ನಾವು ಸೋಫಾ ಸೆಟ್ ತೊಗೋತಿರ್ಕಿಲ್ಲ, ಸುಮ್ಮನೆ ಬೇಡ ಬೇಡ ಅಂಥೇಳಿ ಸುಮ್ಮನಿದ್ವಿ. ಮತ್ತು ಬಾಡಿಗೆ ಮನೆಯೊಳಗೆ ಏನೂ ತೊಗೊಳಕ್ಕೆ ನಮ್ಗೆ ಇಷ್ಟನ ಆಗ್ತಿರ್ಲಿಲ್ಲ, ಏನೋ ಬೇಡನ ಅನಿಸ್ಬಿಡ್ತೈತೆ. ಇವಾಗ ಇವಾಗ ಏನು ಅನ್ಸತೈತಿ, ಬಾಡಿಗೆ ಆದ್ರೇನ ಸ್ವಂತ ಆದ್ರೇನ ನಮ್ಗೆ ಬೇಕನ್ಸಿತ್ತಂದ್ರೆ ತೊಗೊಂಡು ಬಿಡ್ಬೇಕಂತೇಳಿ. ಅದ್ರಾಗೂ ಕೆಲವೊಂದಷ್ಟು ಜನ ಅಂತೂ ನಾವು ಏನು ತೊಗೊಂಡ್ರೂ ಹೊಟ್ಟೆ ಕಿಚ್ಚು ಮಾಡೋದು, ಉರ್ಕೊಳ್ಳೋದು ಮಾಡ್ತಿರ್ತಾರೆ. ಅವ್ರಿಗೋಸ್ಕರ ಏನೂ ತೊಗೊಳ್ಬಾರ್ದು ಅನಿಸುತ್ತೆ. ಆ್ಯಕ್ಚುಲಿ ನಮ್ಗೆ ಬೇಕು ಅನ್ಸಿದ್ರೂ ಬ್ಯಾಡ ಬಿಡಪ್ಪ, ಹಿಂಗೆ ಮಾಡ್ತಾರೆ ಹಂಗೆ ಮಾಡ್ತಾರೆ ಅಂಥೇಳಿ. ಬಟ್ ಇವಾಗ ಡಿಸಿಷನ್ ಚೇಂಜ್ ಮಾಡಿಬಿಟ್ಟೆ ನಾನು. ಇಲ್ಲ, ನಮ್ಮ ಇಷ್ಟ ನಮ್ಮ ಇದು, ಯಾರು ಏನೋ ಅನ್ಕೋತಾರೆ ಅಂಥೇಳಿ ನಾವು ಯಾಕೆ ಇದು ಮಾಡ್ಬೇಕು? ಎಷ್ಟು ದಿನ ಇರ್ತೀವೋ ಅಷ್ಟು ದಿನ ನಮ್ಗೆ ಬೇಕಾದದ್ದನ್ನು ಅನುಭವಿಸಿ ಸಾಯೋಣ ಅಂತ ಅನಿಸ್ಬಿಟ್ಟೈತಿ. ಸೊ ನೋಡಿರಿ ಇಲ್ಲಿ ಸೋಫಾ ಅಂತೂ ಚೆನ್ನಾಗದಾವ, ಎಲ್ಲ ಪ್ಯಾಕ್ ಮಾಡ್ಕೊಂಡು ಬಂದಾರಲ್ಲ, ಸೇಫಾಗಿರ್ತಾವೆ ಹಿಂಗಿದ್ರೆ. ಸೊ ಚೆನ್ನಾಗಿದಾವ, ನಮ್ಮ ಬಜೆಟಿಗೆ ತಕ್ಕಂಗೆ ಅದಾವ. ಸೊ ಯಾರೇ ಕೂಡ ಏನೇ ಇಷ್ಟಪಟ್ರು ಕೂಡ ತೊಗೊಂಡು ಬಿಡ್ರಿ ಅಂತಲೇ ಹೇಳ್ತೇನೆ ನಾನು. ಯಾಕಂದ್ರೆ ಎಷ್ಟು ದಿನ ಇರ್ತೀವಿ ಅದು ಹೇಳಕ್ಕೆ ಬರೋಂಗಿಲ್ಲ. ಇರೋವಷ್ಟು ದಿನ ನಮ್ಗೆ ಏನೇ ಬೇಕು ಅನ್ಸಿದ್ರು ಆವಾಗ ತೊಗೊಂಡು ನಾವು ಅನುಭವಿಸ್ಬೇಕಂತಲೇ ಹೇಳ್ಬೋದು. ಸೊ ಮನೆ ಬಾಡಿಗೆ ಮನೆ ಅಂದ್ರೆ ಏನಂದ್ರೆ ಬೇಡ ಅನಿಸ್ಬಿಡ್ತೈತೆ ನೋಡಿರಿ, ಬೇಡ ಬಿಡು ಯಾಕೆ ಅಂಥೇಳಿ. ಮುಂಚೆ ನಾವು ಹಂಗಾಗಿ ಏನಾನ ಸುಮ್ಮನೆ ಇರ್ತಿದ್ವಿ, ಅದ್ರಾಗ ಮನೆ ಒಂದು ಚೆನ್ನಾಗಿರ್ಲಿಲ್ಲ ನೋಡಿರಿ ಅದು. ಸೊ ಹಾಗಾಗಿ ಏನು ತೊಗೊಂಡ್ರೂ ಬಾದ ಆಗ್ತಿದ್ವು. ಈ ಮನೆಯೊಳಗೆ ಓಕೆ ತೊಗೊಳ್ಬೇಕು ಅನಿಸಿತ್ತು, ತೊಗೊಂಡ್ವಿ, ಚೆನ್ನಾಗಿದಾವ. ಯಾರಿಗಾದರೂ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿರಿ. ಬೆಳಗ್ಗೆ ನಮ್ಮ ಹಸ್ಬೆಂಡ್ ಅವರು ದೇವ್ರ ಪೂಜೆ ಅದು ಮಾಡಿ ಹೋಗಿದ್ರು ನೋಡಿರಿ. ಇವಾಗ ಸಾಯಂಕಾಲ ದೇವ್ರಿಗೆ ದೀಪ ಅದು ಹಚ್ಚಾಕತ್ತೇನ. ಮನೆಯೊಳಗೆ ಫುಲ್ ಖಾಲಿ ಖಾಲಿ ಅನ್ಸಿತ್ತು ನೋಡಿರಿ ಮುಂಚೆ. ಇವಾಗ ಸೋಫಾ ಎಲ್ಲ ಬಂದ ಕೂಡಲೇ ಹಾಲೆಲ್ಲ ಕಂಪ್ಲೀಟಾಗಿ ಫಿಲ್ ಆಗೈತೆ ಅಂತಲೇ ಹೇಳ್ಬೋದು. ಇವಾಗ ನೋಡೋಕೂ ಚೆನ್ನಾಗಿ ಕಾಣಕತ್ತದ. ನಾವು ಸಣ್ಣ ಪುಟ್ಟ ಏನೇ ತೊಗೊಂಡ್ರು ಕೂಡ ಖುಷಿ ಯಾಕೆ ಪಡ್ತೀವಂದ್ರೆ ನಮ್ಮದೇ ಆದಂಥ ಒಂದು ದುಡ್ಡಿಂದ ತೊಗೊಂಡಾಗ ಆಗುವಂಥ ಖುಷಿನ ಬೇರೆ ನೋಡಿರಿ. ನಾವು ಮುಂಚೆಯಿಂದನೂ ಜೀರೋಯಿಂದ ಬಂದವ್ರು. ಜೀರೋ ಅಂದ್ರೆ ಏನೂ ಇಲ್ಲದೆ ಬಂದಿರೋವಂಥದ್ದಲ್ಲ. ನಮ್ಮ ಮದುವೆ ಆದಾಗ ತಂದೆ ತಾಯಿ ಆದವರು ತವ್ರ ಮನೆ ಕಡೆಯಿಂದ ಜೀವನ ಮಾಡೋಕ್ಕೆ ಏನೆಲ್ಲ ಬೇಕಲ್ಲ ಎಲ್ಲ ಕೊಟ್ಟಿರ್ತಾರೆ, ಪ್ರತಿಯೊಬ್ಬರಿಗೂ ಕೂಡ ಕೊಟ್ಟಿರ್ತಾರೆ ಮದುವೆ ಆದಾಗ. ಸೊ ಅದೆಲ್ಲವನ್ನು ತೊಗೊಂಡು ನಾವು ಸ್ವತಂತ್ರವಾಗಿ ಜೀವನ ಮಾಡಬೇಕು ಅಂತ ಬಾಡಿಗೆ ಮನೆ ಮಾಡಿಕೊಂಡು ನಾವು ಏನು ಬಂದಿರ್ತೀವಲ್ಲ, ಆವಾಗ ನಾವು ನಮ್ಮದೇ ಆದಂಥ ದುಡ್ಡಿಂದ ಕಷ್ಟಪಟ್ಟು ದುಡಿದು ಏನೇ ತೊಗೊಂಡ್ರು ಕೂಡ ತುಂಬ ಅಂದ್ರೆ ತುಂಬಾ ಖುಷಿ ಆಗ್ತೈತೆ ಅಂತಲೇ ಹೇಳ್ಬೋದು. ಮೊದಲಿಂದನೂ ನಾನು ತೋರಿಸ್ಕೊಂಡು ಬಂದಿದ್ದೇನೆ ವ್ಲಾಗ್ ಒಳಗೆ. ನಮ್ಮ ಹಸ್ಬೆಂಡ್ ಅವರು ಕೂಡ ಕಷ್ಟಪಟ್ಟು ಏನೆಲ್ಲ ತೊಗೊಳ್ತಾರಲ್ಲ ಪ್ರತಿಯೊಂದು ನಮ್ಗೆ ಖುಷಿ ಆಗ್ತದೆ. ಏನಂದ್ರೆ ಫ್ರಿಜ್ ಆಗಿರ್ಬೋದು, ಕಂಪ್ಯೂಟರು, TV, ಆಮೇಲೆ ವಾಷಿಂಗ್ ಮಷಿನ್, ಇವೆಲ್ಲನೂ ತೊಗೊಂಡಾಗ ಖುಷಿ ಆಗ್ತದೆ. ತಂದೆ ತಾಯಿಯವರು ಕೊಟ್ಟಿರುವಂಥದ್ದು ಒಂಥರ ಖುಷಿ ಆದ್ರೆ ನಾವು ತೊಗೊಂಡಿರುವಂಥದ್ದು ಇನ್ನೊಂದು ಥರ ಖುಷಿ ಆಗ್ತದೆ ನೋಡಿರಿ. ಸೊ ಇವಾಗ ದೇವ್ರ ಪೂಜೆ ಮಾಡಾಕತ್ತೇನ, ಹಾಲ್ ತೋರಿಸ್ತೇನೆ ಬರ್ರಿ. ಇವಾಗ ಯಾವ ಥರ ಕಾಣಕತ್ತೈತೆ ನೋಡ್ಬೋದು, ಇಲ್ಲಿ ಚೆನ್ನಾಗಿ ಕಾಣತ್ತದಲ್ಲ. ಸೊ ಹಾಲ್ದಾಗ ನಾವು ಅಪ್ಪು ಫೋಟೋ ಹಾಕಿದ್ದೇವೆ. ಅಪ್ಪು ಫೋಟೋಗ ನಾನು ಪ್ರತಿದಿನ ಪೂಜೆ ಮಾಡ್ತೇನೆ. ಅಂದ್ರೆ ದೇವ್ರ ಪೂಜೆ ಮಾಡೋದು ಮುಂದೆ ಅಪ್ಪು ಫೋಟೋಗೂ ಕೂಡ ಪೂಜೆ ಮಾಡ್ತೇನೆ. ಯಾಕಂದ್ರೆ ಅಪ್ಪುನು ಕೂಡ ನಮ್ಮ ಮನೆಯೊಳಗೆ ನಾವು ದೇವ್ರ ಸಮಾನನ ನೋಡ್ತೇವೆ, ಹಾಗಾಗಿ. ಸೊ ಇವತ್ತಿನ ವ್ಲಾಗ್ ಈ ಥರ ಇತ್ತು ನೋಡಿರಿ. ಇಷ್ಟ ಆಗೈತೆ ಅಂತ ಅನ್ಕೊಂಡೇನ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೆಕ್ಸ್ಟ್ ಹೊಸ ವೀಡಿಯೋ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.